ನಮಸ್ಕಾರ, Sandeep Kumar Hiremath. Seven eighty six four five six three six nine ನೋಟುಗಳು ನಿಮಗೆ ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ತಂತ್ರ ಮಂತ್ರ ಯಾವ ರೀತಿ ಮಾಡಿಕೊಂಡ್ರೆ ದುಡ್ಡು ದುಪ್ಪಟ್ಟಾಗುತ್ತೆ, ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಕೊಟ್ಟಿರುವ ಹಣ ವಾಪಸ್ ಬರುವ ವಿಚಾರದಲ್ಲಿ, ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಯಾವ ರೀತಿ ನಾವು ಎನ್ಹಾನ್ಸ್ಮೆಂಟ್ ಮಾಡ್ಕೊಬೇಕು, ಫೈನಾನ್ಷಿಯಲಿ ಯಾವ ರೀತಿ ಬೂಸ್ಟಪ್ ಆಗಬೇಕು, ಯಾವ ರೀತಿ ಸಿರಿವಂತರಾಗಬೇಕು, ಯಾವ ರೀತಿ ಹಣನ ಆಕರ್ಷಣೆ ಮಾಡ್ಕೊಬೇಕು. ಯಾಕೆಂದರೆ ಈ seven eighty six four five six three six nine ನೋಟುಗಳಿಗೆ ಅಷ್ಟು ಶಕ್ತಿ ತಾಕತ್ತಿದೆ. ಇವೆಲ್ಲ ಯೂನಿವರ್ಸಲ್ ಏಂಜಲ್ ನೋಟುಗಳು, ಯೂನಿವರ್ಸಲ್ ಡಿವೈನ್ ನೋಟುಗಳು. ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಸಿಗುತ್ತೆ ನೀವೇ ಅದೃಷ್ಟವಂತರು. ಬಟ್ ಆ ನೋಟುಗಳು ಸಿಕ್ಕಾಗ ಸುಮ್ಮನೆ ನೀವು ಇಟ್ಕೊಂಡ್ರೆ ಏನೂ ಉಪಯೋಗ ಇಲ್ಲ. ಪರ್ಸಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಜೇಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ವೆನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ದುಡ್ಡಿಡೋ ಬೀರೋಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂದರೆ ಏನೂ ವರ್ಕ್ ಆಗಲ್ಲ, ಹೇಳ್ತಾ ಇದ್ದೀನಿ. ಮತ್ತು ಇವನ್ನ ಸೇಲ್ ಮಾಡಿಬಿಡ್ಬೋದು, ಯಾರಿಗಾದರೂ ಮಾರಾಟ ಮಾಡಿಬಿಟ್ರೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ ಅಂತ ಏನನ್ನ ಅಂದ್ಕೊಂಡಿದ್ರೆ ಇದು ವರ್ಕ್ ಆಗಲ್ಲ, ಹೇಳ್ತಾ ಇದ್ದೀನಿ. ಸೇಲ್ ಮಾಡೋಕ್ಕೆ ನೀವು ಯಾರಿಗೂ ಆಗಲ್ಲ, ಯಾರಿಗೂ ಮಾರಾಟ ಮಾಡೋಕ್ಕಾಗಲ್ಲ. ಅದನ್ನು ನಿಮ್ಮ ಬಳಿ ಇಟ್ಕೊಂಡು seven eighty six four five six three six nine ನೋಟುಗಳು ನಿಮ್ಮ ಹತ್ರ ಇಟ್ಕೊಂಡು ಯಾವ ರೀತಿ ತಂತ್ರ ಮಂತ್ರ ಮಾಡ್ಕೊಬೇಕು, ಯಾವ ರೀತಿ ಆ ನೋಟುಗಳು ಆಕ್ಟಿವೇಟ್ ಮಾಡಿಕೊಂಡಾಗ ಮಾತ್ರ ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅವನ್ನ ನೋಟುಗಳಿಗಷ್ಟು ಶಕ್ತಿ ಇದೆ. ಯಾವ ರೀತಿ ತಂತ್ರ ಮಂತ್ರ ಪ್ರೊಸೀಜರ್ ಹೇಳ್ಕೊಡ್ತೀನಿ, ಫೋನ್ ಮಾಡಿ. ನಮಸ್ಕಾರ.